ಇದೊಂದು ಕರಾಳ ರಾತ್ರಿ. ಈ ಬಾಂಬ್ ಸ್ಫೋಟಗಳಿಗೆ ಕಾರಣ ಯಾರು? ನಿಜಕ್ಕೂ ಕೂಡ ನೀವೆಲ್ಲರೂ ಬೆಚ್ಚಿ ಬೀಳ್ತೀರಿ. ಹಾಗಾದ್ರೆ ಅವರ ಮುಂದಿನ ಪ್ಲಾನ್ ಏನು? ನಿಜವಾಗ್ಲೂ ನೀವು ಯಾರು ಕೂಡ ನಂಬಲ್ಲ. ಅಯೋಧ್ಯೆಯನ್ನ ಅವರೆಲ್ಲರೂ ಕೂಡ ಉಗ್ರಗಾಮಿಗಳಿಗೆ ಭಯೋತ್ಪಾದನೆ ಕೃತ್ಯ ಮಾಡೋದಕ್ಕೆ ಬೇಕಾಗಿರುವಂತ ಒಂದಷ್ಟು ಐಟಮ್ಸ್ ಹೇಗೆ ನಮ್ಮ ದೇಶದ ಒಳಗೆ ಬರ್ತಾ ಇದ್ದಾವೆ? ನಮ್ಮೊಳಗಿರುವಂತ ಉಗ್ರರನ್ನ ನಾವು ಯಾವತ್ತಾದ್ರೂ ಮಟ್ಟ ಹಾಕೋದ್ರ ಬಗ್ಗೆ ಯೋಚನೆ ಮಾಡಿದೀವ? ನಮ್ಮಲ್ಲೇ ಇದ್ದುಕೊಂಡು ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿರುವಂತ ಉಗ್ರರನ್ನ ನಾವು ಮಟ್ಟ ಹಾಕೋದ್ರ ಕಡೆ ಆಲೋಚನೆ ಮಾಡ್ತಾ ಇದೀವ? ಆ ಉಗ್ರಗಾಮಿಗಳು ಗನ್ನನ್ನ ಹಿಡಿದುಕೊಂಡು ನಮ್ಮ ದೇಶದೊಳಗೆ ಹೆಂಗ್ ಬಂದ್ರು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ್. ಬಾಂಬ್ ಬಾಂಬ್ ಸ್ಫೋಟ ನಮ್ಮ ದೇಶದಲ್ಲಿ ಈ ಬಾಂಬ್ ಸ್ಫೋಟಗಳು ಹೇಗಾಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ, ಈ ಬಾಂಬ್ ಸ್ಫೋಟಗಳಿಗೆ ಕಾರಣ ಯಾರು? ಹೀಗೆ ಸಾವಿರಾರು ಪ್ರಶ್ನೆಗಳನ್ನ ನಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ನಾವು ಪ್ರತಿದಿನ ಭಯಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದೆಹಲಿಯ ಕೆಂಪುಕೋಟೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಎಂಟು ಜನ ಸಾವನ್ನಪ್ಪಿ ಇಪ್ಪತ್ತೈದರಿಂದ ಮೂವತ್ತು ಜನ ಇನ್ನೂ ಕೂಡ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಅಂದಾಗ ಅಲ್ಲಿ ಅದಕ್ಕೆ ಕಾರಣ ಯಾರು, ಅದನ್ನ ಮಾಡಿದವ್ರು ಯಾರು ಅಂತ ತಿಳ್ಕೊಳ್ಳೋದು ಅದು ಬಂದು ಸೆಕೆಂಡ್ರಿ. ಆದ್ರೆ ಪ್ರಮುಖವಾದ ಕಾರಣ ಮತ್ತು ಅವರ ಉದ್ದೇಶ, ಮುಂದಿನ ಪ್ಲಾನ್ ಅನ್ನ ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ನೀವೆಲ್ಲರೂ ಬೆಚ್ಚಿ ಬೀಳ್ತೀರಿ. ಹಾಗಾದ್ರೆ ಅವರ ಮುಂದಿನ ಪ್ಲಾನ್ ಏನು? ಎಸ್ ಬನ್ನಿ, ನಿಜವಾಗ್ಲೂ ನೀವು ಯಾರು ಕೂಡ ನಂಬಲ್ಲ, ಅಯೋಧ್ಯೆಯನ್ನ ಅವರೆಲ್ಲರೂ ಕೂಡ ಗುರಿಯಾಗಿಸಿ ಇಟ್ಕೊಂಡಿದಾರಾ ಅನ್ನೋದೇ ಪ್ರಶ್ನೆ. ಬನ್ನಿ, ನಾನು ಯಾವ್ಯಾವ ಸ್ಥಳ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಸ್ಫೋಟದ ಹಿನ್ನೆಲೆ ಉತ್ತರ ಪ್ರದೇಶದಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು ಯಾಕೆ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ ಅಂತ. ಉತ್ತರ ಪ್ರದೇಶದ ಪ್ರಮುಖ ದೇವಸ್ಥಾನಗಳ ಬಳಿ ಹೈ ಅಲರ್ಟ್ ಅಂದ್ರೆ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಎಲ್ಲೆಲ್ಲಿ, ಯಾಕೆ? ಕಾಶಿ ವಿಶ್ವನಾಥ ದೇವಸ್ಥಾನ Varanasi number one, number two Ayodhya Rama Janmabhoomi, number three Banke Bihari ದೇವಸ್ಥಾನ ಬೃಂದಾವನ, ನಂಬರ್ ಫೋರ್ ಪ್ರೇಮ ಮಂದಿರ ಬೃಂದಾವನ, ನಂಬರ್ ಫೈವ್ ದುರ್ಗಾಕುಂಡ ದೇವಸ್ಥಾನ ವಾರಣಾಸಿ, ಹನುಮಾನ್ ಗಡಿ ಅಯೋಧ್ಯೆ. ಅಯೋಧ್ಯೆಯಲ್ಲೇ ಎರಡು ಸ್ಪಾಟ್ ನೆನಪಿರಲಿ. ಸಂಕಟ ಮೋಚನ್ ಹನುಮಾನ್ ದೇವಸ್ಥಾನ ವಾರಣಾಸಿ, ವಾರಣಾಸಿಯಟ್ಟು ಮೂರು ಪ್ಲೇಸ್ಗಳು. ಇನ್ನು ವಿಂಧ್ಯವಾಸಿನಿ ದೇವಿ ದೇವಸ್ಥಾನ ಮಿರ್ಜಾಪುರ್, ಬಲದೇವ ದೇವಾಲಯ ಮತು, ನಂದಭವನ ದೇವಸ್ಥಾನ ಗೋಕುಲ. ಈ ಎಲ್ಲ ಸ್ಥಳಗಳನ್ನು ಕೂಡ ಈಗಾಗಲೇ ಅಲ್ಲೆಲ್ಲ ಪೊಲೀಸ್ ಕಟ್ಟೆಚ್ಚರವನ್ನು ವಹಿಸಲಾಗಿರೋದು. ಆದ ಮೇಲೆ ನಾವು ಪೊಲೀಸ್ ಕಟ್ಟೆಚ್ಚರವನ್ನು ವಹಿಸ್ತೇವೆ. ನಾನು ಯಾಕೆ ಈ ರೀತಿಯಾಗಿ ಇಷ್ಟೊತ್ತಲ್ಲಿ ಮಾತನಾಡೋಕೆ ಬಂದಿದ್ದೀನಿ ಅಂದರೆ, ಇದು ಒಂದು ಬ್ಲಾಕ್. ಅಂದರೆ ಅವತ್ತು ಪುಲ್ವಾಮಾ ದಾಳಿ ಆದಾಗ ನಾವು ಬ್ಲಾಕ್ ಡೇ ಅಂತ ಆಚರಿಸಿದ್ವಿ. ಇವತ್ತು ದೆಹಲಿಯಲ್ಲೂ ಕೂಡ ಈ ಬಾಂಬ್ ಸ್ಫೋಟ ಆದಾಗ ಬ್ಲಾಕ್ ಡೇ ಅನ್ನೋದನ್ನು ನಾವು ಆಚರಿಸಬೇಕಾಗುತ್ತೆ. ಯಾಕಂತಂದ್ರೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ.
ನಾವು ಬಾಂಬ್ ಬ್ಲಾಸ್ಟ್ ಆದಮೇಲೆ ಒಂದಷ್ಟು ವಿಚಾರವನ್ನ ಸೀರಿಯಸ್ ಆಗಿ ಆಲೋಚನೆ ಮಾಡ್ತೀವಿ. ಓಕೆ, ಪೊಲೀಸರ ಕಟ್ಟೆಚ್ಚರ ವಹಿಸೋದು, ಅಲ್ಲಿ ಇಲ್ಲಿ ಡೌಟ್ ಇರುವಂಥ ಸ್ಥಳಕ್ಕೆ ಪೊಲೀಸರನ್ನ ಕಳಿಸ್ಕೊಡೋದು, ಆರ್ಮಿಯವರನ್ನ ಕಳಿಸ್ಕೊಡೋದು, ಆಮೇಲೆ ಮುತುವರ್ಜಿ ವಹಿಸೋದನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಒಮ್ಮೆ ಕೂಡ ನಾವು ಯೋಚನೆ ಮಾಡಲಿಲ್ಲ, ಈ ಬಾಂಬ್ ಆಗಿರ್ಬೋದು ಅಥವಾ ಈ ಗನ್ಗಳಾಗಿರ್ಬೋದು, ಈ ಉಗ್ರಗಾಮಿಗಳಿಗೆ ಭಯೋತ್ಪಾದನೆ ಕೃತ್ಯ ಮಾಡೋದಕ್ಕೆ ಬೇಕಾಗಿರುವಂಥ ಒಂದಷ್ಟು ಐಟಮ್ಸ್ ಹೇಗೆ ನಮ್ಮ ದೇಶದ ಒಳಗೆ ಬರ್ತಾ ಇದ್ದಾವೆ ಯಾವತ್ತಾದ್ರೂ ನಾವು ಯೋಚನೆ ಮಾಡಿದ್ದೀವ? ಅಂದ್ರೆ ನಮ್ಮೊಳಗಿರುವಂಥ ಉಗ್ರರನ್ನ ನಾವು ಯಾವತ್ತಾದ್ರೂ ಮಟ್ಟ ಹಾಕೋದ್ರ ಬಗ್ಗೆ ಯೋಚನೆ ಮಾಡಿದೀವ? ಇಲ್ಲ. ನಮ್ಮೊಳಗಿರುವಂಥ ಉಗ್ರರು ಅಂದ್ರೆ ಯಾರು ಅಂದ್ರೆ ನಮ್ಮಲ್ಲೇ ಇದ್ದುಕೊಂಡು ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿರುವಂಥ ಉಗ್ರರನ್ನ ನಾವು ಮಟ್ಟ ಹಾಕೋದ್ರ ಕಡೆ ನಾವು ಆಲೋಚನೆ ಮಾಡ್ತಾ ಇದೀವ? ನನಗೆ ಯಾಕೋ ಅದು ಕಾಣ್ತಾ ಇಲ್ಲ. ಉದಾಹರಣೆಗೆ ಉದಾಹರಣೆಗೆ ಪೆಹಲ್ಗಾಮ್ ದಾಳಿ ಆದಂಥ ಸಂದರ್ಭದಲ್ಲಿ ಆ ಉಗ್ರಗಾಮಿಗಳು ಗನ್ನನ್ನು ಹಿಡಿದುಕೊಂಡು ನಮ್ಮ ದೇಶದೊಳಗೆ ಹೆಂಗ್ ಬಂದರು? ಪೆಹಲ್ಗಾಮ್ ಭಾರತ ಆಕ್ರಮಿತ ಕಾಶ್ಮೀರ, ಹೀಗಿರುವಾಗ ಹೇಗೆ ಹೇಗೆ ಬರ್ಲಿಕ್ಕೆ ಸಾಧ್ಯ? ಅಂದ್ರೆ ನಮ್ಮೊಳಗಿರುವ ಉಗ್ರರನ್ನ ಮೊದಲು ಸಾಯಿಸಬೇಕಿದೆ, ನಮ್ಮೊಳಗಿರುವಂಥ ಉಗ್ರರನ್ನ ನಾವು ಹುಡುಕಿ ಕೊಲ್ಲಬೇಕಿದೆ, ನಮ್ಮೊಳಗಿರುವ ಉಗ್ರತ್ವವನ್ನ ನಾವು ಹುಡುಕಿಕೊಂಡು ಅವರನ್ನ ಸರ್ಚ್ ಮಾಡಿ ಸಾಯಿಸಬೇಕಿದೆ. ಅದನ್ನ ಮಾಡೋ ಕೆಲಸ ಇಲ್ಲಿ ಡಿಲೇ ಆಗ್ತಾ ಇದೆ. ಅಂದ್ರೆ ನಮ್ಮೊಳಗಿರುವಂಥ ಉಗ್ರರು ಯಾರು, ಹಾಗಾದ್ರೆ ಎಲ್ಲಿದ್ದಾರೆ, ಅವರೆಲ್ಲ ಏನ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು, ಅವ್ರಿಗೆ ಫಂಡ್ ಹೋಗ್ತಾ ಇರೋದು ಎಲ್ಲಿಂದ? ಪಾಕಿಸ್ತಾನದವರ ಅಥವಾ ಚೀನಾದವರ ಅಥವಾ ಬಾಂಗ್ಲಾದೇಶದಿಂದ ಬರ್ತಾ ಇದ್ದಾರಾ? ಯಾವ ಗಡಿಯಿಂದ ಇದರೊಳಗಡೆ ಬಾಂಬ್ಗಳು ಸಿಗ್ತಾ ಇವೆ, ಗನ್ಗಳು ಸಿಗ್ತಾ ಇವೆ, ಒಂದಷ್ಟು ಅಲ್ಲಿ ಸ್ಫೋಟ ಮಾಡೋದಕ್ಕೆ ಬೇಕಾಗಿರುವಂಥ ವಸ್ತುಗಳು ಸಿಗ್ತಾ ಇದೆ. ಇದು ಹೇಗೆ ಸಾಧ್ಯ? ಬೆಂಗಳೂರಿನವರೆಗೂ ಬರ್ತಾರೆ, ರಾಮೇಶ್ವರಂ ಕೆಫೆಯನ್ನ ಮುಗಿಸ್ತಾರೆ, ಮತ್ತೆಲ್ಲ ಹೋಗ್ತಾರೆ, ಮತ್ತೊಂದು ಪ್ಲಾನ್ ಮಾಡ್ತಾರೆ, ಯಾವ್ದ್ಯಾವ್ದು ಡ್ಯಾಮ್ಗಳನ್ನು ಪ್ಲಾನ್ ಮಾಡ್ತಾರೆ, ದೇವಸ್ಥಾನ ಮಠ ಮಂದಿರಗಳನ್ನು ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಪ್ಲಾನ್ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಒಂದಷ್ಟು ಜನರು ಅವರಿಗೆ ಗೊತ್ತಿಲ್ಲದೆ ಬಾಡಿಗೆಗೆ ರೂಮನ್ನು ಕೊಡ್ತಾ ಇದ್ದಾರೆ. ಯಾರು ಯಾವ ರೂಪದಲ್ಲಿ ಬಂದು ಎಲ್ಲಿ ಉಡಿಸ್ ಮಾಡಬೇಕು ಅನ್ಕೊಂಡಿದ್ದಾರೋ ಯಾರಿಗೂ ಗೊತ್ತಿಲ್ಲ. ಇದೊಂದು ಕರಾಳ ರಾತ್ರಿ, ಕರಾಳ ಮುಖ. ನಿಜವಾಗ್ಲೂ ಕೂಡ ಹೇಗಾಗ್ತಿದೆ ಅಂತಂದ್ರೆ ಇದರ ಪರಿಸ್ಥಿತಿಯನ್ನು ಹೇಳ ತೀರದಂತಾಗಿದೆ. ನಾವು ಎಷ್ಟೇ ಎಷ್ಟೇ ನಾವಲ್ಲಿ ಆಪರೇಷನ್ ಸಿಂಧೂರ್ ಅಂದ್ಕೊಂಡು ಮತ್ತೊಂದು ಮಗದೊಂದು ಅಂದ್ಕೊಂಡು ನಾವು ಅಲ್ಲಿ ದಾಳಿ ಮಾಡಿದ್ರು ಕೂಡ ಇಲ್ಲಿ ಬಾಂಬ್ ದಾಳಿಯನ್ನು ತಪ್ಪಿಸೋದು ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಫೇಲ್ಯೂರ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಮೋದಿ ಸರ್ಕಾರ ಎಷ್ಟೇ ಕಷ್ಟಪಟ್ಟರು ಕೂಡ, ಎಷ್ಟೇ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಇದು ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ನಮ್ಮೊಳಗಿರುವಂಥ ಉಗ್ರರನ್ನು ನಾವು ಮೊದಲಿಗೆ ಮಟ್ಟ ಹಾಕಬೇಕಿದೆ, ನಮ್ಮೊಳಗಿರುವಂಥ ಉಗ್ರರನ್ನು ನಾವು ಹುಡುಕಿ ಕೊಲ್ಲಬೇಕಿದೆ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೊದಲು ನಮ್ಮೊಳಗಿರುವವರನ್ನ ಮಟ್ಟ ಹಾಕಬೇಕಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಯಾಕಂತಂದ್ರೆ ಇದು ಯಾವುದೇ ರೀತಿ ನ್ಯೂಸ್ ರಿಲೇಟೆಡ್ ವಿಡಿಯೋ ಅಂತ ಅಲ್ಲ. ಎಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ ಮತ್ತೆ ಹೇಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನನ್ನ ಅಭಿಪ್ರಾಯವನ್ನು ನಾನು ಹಂಚ್ಕೊಂಡಿದ್ದೇನೆ. ನಿಮಗೇನನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. Thank you.